Kamal Haasan ಒಬ್ಬ ಲುಚ್ಚ, ಲೋಫರು, ಲಫಂಗ ನನ್ನ ಮಗ. ಅವನೇನಾದ್ರೂ ಬೆಂಗಳೂರಲ್ಲಿ ನಮ್ಮ ಕೈಗೆ ಸಿಕ್ಕಿದ್ರೆ ಅವ್ನ ಬಟ್ಟೆ ಗಿಟ್ಟೆ ಪ್ಯಾಂಟು ಚಡ್ಡಿ ಎಲ್ಲ ಬಿಚ್ಚಿ ಕಳಿಸ್ಬಿಡ್ತೀವಿ.
ನಮ್ಮ ಈ ವಯಸ್ಸಾಗದ ಕೆಟ್ಟ ಮಾತು ಬರಬಾರ್ದು.
ಅವನೊಬ್ಬ ಅಯೋಗ್ಯ.
ಅಯ್ಯ, ಅವ್ನು ಬಂದ್ರೆ ನಾವೇನು ಹೋಗ ಅಂತೀವಿ ಅಷ್ಟೇ.
ನೀವು ಕನ್ನಡದ ಬಗ್ಗೆ ಅವಮಾನ ಮಾಡಿದ್ರೆ ನಿಮ್ಗೆ ಧಿಕ್ಕಾರ.
ಅವನು ಕಲಾವಿದ ಆದ್ರೆ ಬಹಳ ಜನ ಗೌರವ ಕೊಡ್ತಾರೆ. ಅವ್ನು ಪುಡಾರಿ ರಾಜಕೀಯ ತರ ಮಾಡಿದ್ರೆ ಗುಮ್ತಾರೆ ಹಾಕೊಂಡು.
ಅದು ಪಕ್ಕದಲ್ಲಿ ShivrajKumar ಕುಂಡ್ರಿಸ್ಕೊಂಡು ಅವಯ್ಯ ಮಾತಾಡ್ಬೇಕು ಅಂದ್ರೆ.
ಕನ್ನಡದ ಬಗ್ಗೆ Kamal Haasan ಹೇಳಿಕೆಯನ್ನ ಖಂಡಿಸಿ ಈಗಾಗಲೇ ರಾಜ್ಯಾದ್ಯಂತ ಸಿಕ್ಕಾಪಟ್ಟೆ ಆಕ್ರೋಶ ಕೂಡ ಇಲ್ಲಿ ವ್ಯಕ್ತವಾಗ್ತಾ ಇರುವಂತದ್ದು ಗಮನಿಸ್ತಾನೆ ಇದೀವಿ. ಈಗ ThugLife ಸಿನಿಮಾ ಅವ್ರದ್ದು ಏನಿದೆಯಲ್ಲ, ಮುಂದೆ ಬರುವಂತ ಸಿನಿಮಾ, ಅದನ್ನ ಕೂಡ ನಾವು ಖಂಡಿಸ್ತೀವಿ, ಅದನ್ನ ನಾವು ಬಾಯ್ಕಾಟ್ ಮಾಡ್ತೀವಿ ಅಂತ ಈಗಾಗಲೇ ಸಿಕ್ಕಾಪಟ್ಟೆ ಆಕ್ರೋಶ ಕೂಡ ಕೂಡ ವ್ಯಕ್ತವಾಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಪ್ರತಿಯೊಬ್ಬರು ತಮ್ಮದೇ ಆದಂತಹ ಒಂದು ರೀಪ್ಲೇನ ಕೂಡ ಇಲ್ಲಿ ಕೊಡ್ತಾ ಇರುವಂಥದ್ದು ಕೂಡ ನಾವು ಗಮನಿಸ್ತಾ ಇದ್ವಿ. ಟ್ವೀಟ್ ಮೂಲಕ ಆಗಿರ್ಬೋದು, ಹಾಗೆ ಮಾಧ್ಯಮಗಳ ಕ್ಯಾಮ್ರಾದ ಮೂಲಕ ಆಗಿರ್ಬೋದು. ಇದೇ ವಿಚಾರನ ಜನಗಳೊಟ್ಟಿಗೆ ತಗೊಂಡು ಹೋಗ್ತೀನಿ, ಇದೇ ಪ್ರಶ್ನೆನ ಜನಗಳೊಟ್ಟಿಗೆ ಮಾಡ್ತಾ ಹೋಗ್ತೀನಿ. ಜನ ಈ ಬಗ್ಗೆ ಏನ್ ಹೇಳ್ತಾರೆ, ಕಮಲ್ ಹಾಸನ್ಗೆ ಯಾವ ರೀತಿಯಾಗಿ ತರಾಟೆನ ತೆಗೆದುಕೊಳ್ತಾರೆ, ಪ್ರತಿಯೊಂದು ಕೂಡ ಈ ಎಪಿಸೋಡ್ ನಲ್ಲಿ ಇರುತ್ತೆ. ಮಿಸ್ ಮಾಡದೆ ನೋಡ್ತಾ ಹೋಗಿ.
தமிழிலிருந்து பிறந்ததுதான் உங்கள் பாஷையும். அதனால நீங்களும் அதில் உட்படுவீர்கள்.
Kamal Haasan ಅವರು ಕೂಡ ಅವ್ರು ಮಾತು ಹೇಳಿದ್ರು.
ಅಯ್ಯೋ, ನಮಗೆ ಹತ್ತು ಬಿಡ್ತದೆ ಅಲ್ಲ, ಅವ್ರ ಅವ್ರ ಇದ್ರೊಳಗೆ ಹುಟ್ಟಿತ್ತ ಕನ್ನಡ ಹೋಗಿ ಬಿಟ್ಟಲ್ಲಿ ಎಂತ ಮಾತಾಡ್ತಾರೆ ಕನ್ನಡ. ಹ್ಞೂ ಗೆದ್ದು ಹ್ಞೂ ಮಾಡಿ ಈ ಥರ ಹೇಳ್ತಾರಲ್ಲ ಮಾತನ್ನ, ಅವ್ನು ಬಿಡಬಾರ್ದು ಅಂಥವ್ರನ್ನೆಲ್ಲನೂ. ಹ್ಞೂ
ಈಗ ಒಂದು ಬರ್ತಾ ಇದೆ ThugLife ಸಿನಿಮಾ.
ಹಾಂ, ಬರಲಿ, ಈ ಕಡೆ ಬರಲಿ. ಅವಾಗ ಮಾಡ್ತಾ ಓ ಹೆಂಗೆ ಮಾಡ್ತಾ ಇಷ್ಟ ಆಗ್ತಾರಲ್ಲ, ಇದೇ ಮೆಸೇಜ್ ಮಾಡಿ ಹಾಕ್ಬಿಡ್ತಾರೆ.
ಕನ್ನಡದಲ್ಲಿ ಡಬ್ ಮಾಡ್ತಿಲ್ಲ,
ನೋಡಲ್ಲ ಇಂಥ ಇದೆಲ್ಲ ನೋಡಕ್ ಹೋಗ್ತೀವ ನಾವು, ಇದ್ದಿದ್ದು ಮೊದಲೇ ನೋಡಲ್ಲ, ಇದು ಇವಾಗ ನೋಡ್ತೀವ.
ಏನ್ ಹೇಳ್ತೀರಾ Kamal Haasan ಗೆ ನೀವು?
ನಮ್ಮ ಈ ವಯಸ್ಸಾಗದ ಕೆಟ್ಟ ಮಾತು ಬರಬಾರ್ದು.
ಅಲ್ಲ, ನೀವು ನಿಮ್ ಪ್ರಕಾರ ಏನ್ ಹೇಳ್ತೀರಾ Kamal Haasan ಗೆ?
ಏನು ಹೇಳ್ತೀವಿ, ಅವರೊಬ್ಬ ಲೋಪರು ಅಂತೀವಿ ಅಷ್ಟೇ.
Kamal Haasan ದು ಮೋಸ ಅಂದರೆ ಮೋಸ. ಕನ್ನಡದಲ್ಲಿ ಫಿಲಮ್ ಮಾಡಿ ಈ ಕನ್ನಡದಲ್ಲೇ ಕನ್ನಡದವ್ರಿಗೆ ಹಿಂಗೆ ಮಾತಾಡ್ತಾನೆ ಅಂದರೆ ಇನ್ನು ಎಷ್ಟು ಜನಕ್ಕೆ ಅವನು ಇದು ಮಾಡಿದ್ದಾನೆ. ಹಾಂ, ಎಷ್ಟು ಅಯ್ಯ, ಅವ್ನು ಬಂದ್ರೆ ನಾವೇನು ಹೋಗ ಅಂತೀವಿ ಅಷ್ಟೇ.
Kamal Haasan ಮುಂದೆ ಬಂದ್ರೆ ಏನ್ ಹೇಳ್ತೀರಾ?
ಅಷ್ಟು ಇನ್ನೇನು ಅವ್ನು ಮರ್ಯಾದೆ ಮರ್ಯಾದೆ ಕೊಡಲ್ಲ ನಾವು. ಹಾಂ,
ಈಗ ಮೊನ್ನೆ Kamal Haasan ಒಂದು ಸ್ಟೇಟ್ಮೆಂಟ್ ಕೊಟ್ರು,
ಅವನೊಬ್ಬ ಅಯೋಗ್ಯ, ಅವನ ಅಯೋಗ್ಯ, ಅವನು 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 ದುರಾಂಕಾರಿ. ಅವನಿಗೆ ಕನ್ನಡ ಆ ಮೂಲ ಯಾವುದು ಅಂತ ಅವ್ನಿಗೆ ಗೊತ್ತಿಲ್ಲದೆ ಇದ್ರೂ ಮಾತಾಡೋಕೆ ಹೋಗವನೆ ಅವನು. ಏನು ಗೊತ್ತು ಅವ್ನು ಕನ್ನಡದ ಬಗ್ಗೆ? ಎಲ್ಲ ಉಗ್ದವ್ರ ಕ್ಯಾಕರ್ತಿ. ಹಾಂ, ಏನಕ್ಕೆ ಅದು ಅದು ಮ್ಯಾಟ್ರು?
ಈಗ ಅವನು ಒಂದು ಸಿನಿಮಾ ಮಾಡ್ತಿದ್ದ ThugLife, ಅದು ಕನ್ನಡದಲ್ಲಿ ಬಿಡ್ತಿಲ್ಲ, ಹಂಗೆ ತಮಿಳಲ್ಲೇ ಬಿಡ್ತಾ ಇದಾರೆ ಅವರು.
ಮಾಡ್ಕೊಳ್ಳಿ ಬಿಡಿ, ಅವ್ರು ಬ್ಯಾನ್ ಮಾಡಲಿ ಇಲ್ಲಿಂದ.
ನೋಡ್ತೀರಾ? ನೋಡಲ್ಲ
ನೋಡಲ್ಲ. ಯಾಕೆ ನೋಡಿ, ಅವನ ಕಳ್ಳ ಅವನು. ಅವ್ನಿಗೆ ಯಾಕೆ ನಾವು ಮರ್ಯಾದೆ ಕೊಡಬೇಕು? ಕನ್ನಡದವರಾಗಿ ನಾವು ಯಾಕೆ ನನ್ನ ಮಕ್ಳು ಮರ್ಯಾದೆ ಕೊಡಬೇಕು? ನಮಗೂ ಅವ್ರಿಗೂ ಏನು ಸಂಬಂಧ? ನಮ್ಮವ್ರು ಯಾರು ಹೋಗಿ ಕನ್ನಡದವ್ರು ಅಲ್ಲಿ ಅಲ್ಲಿ ಜೀವನ ಮಾಡ್ತಾರೆ ತಮಿಳ್ನಾಡಲ್ಲಿ, ಅವ್ರು ಬಂದು ನಮ್ಮಲ್ಲಿ ಜೀವನ ಮಾಡ್ತಾವ್ರು ತಮಿಳ್ನವರು.
ನಮಗೂ ಅವ್ರಿಗೂ ಏನು ವ್ಯತ್ಯಾಸ? ಹಾಂ, ನಾವು ಇಡೀ ಇಂಡಿಯಾದಲ್ಲಿ ಎಲ್ಲರಿಗೂ ಇಲ್ಲಿ ಜಾಗ ಕೊಟ್ಟಿದ್ದೀವಿ. ನಮ್ಮ ನಮ್ಮವ್ರು ಎಲ್ಲಿದ್ದಾರೆ? ಎಷ್ಟು ಜನ ಅವರೇ ನಮ್ಮವ್ರು ಹೊರಗಡೆ? ಹತ್ತು ಪರ್ಸೆಂಟ್ ಹೊರಗಡೆ ಹೋಗಿ ಜೀವನ ಮಾಡೋಕ್ಕಾಯ್ತಾ ಇಲ್ಲ. ಅರ್ಥ ಆಯ್ತಾ?
ಈಗ Kamal Haasan ನಿಮ್ ಮುಂದೆ ಬಂದ್ರೆ ಏನ್ ಹೇಳ್ತೀರಾ?
ಅವನಿಗೆ ಕ್ಯಾಕು ಸುಗಿತೀವಿ ಮಕ್ಕೆ.
Kamal Haasan Kamal Haasan ಒಬ್ಬ ಲುಚ್ಚ, ಲೋಫರು, ಲಫಂಗ ನನ್ನ ಮಗ. ಅವನೇನಾದರೂ ಬೆಂಗಳೂರಲ್ಲಿ ನಮ್ಮ ಕೈಗೆ ಸಿಕ್ಕಿದ್ರೆ ಅವ್ನ ಬಟ್ಟೆ ಗಿಟ್ಟೆ ಪ್ಯಾಂಟು ಚಡ್ಡಿ ಎಲ್ಲ ಬಿಚ್ಚಿ ಕಳಿಸ್ಬಿಡ್ತೀವಿ. ಕನ್ನಡಕ್ಕೆ ಮೂರು ಸಾವಿರ ವರ್ಷಗಳ ಇತಿಹಾಸ ಇದೆ. ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನ ಯಾವಾಗ ಬಂತು, ಅದೇ ಕಿತ್ತೋಗಿರೋ ತಮಿಳಿಗೆ ಯಾವಾಗ ಶಾಸ್ತ್ರೀಯ ಸ್ಥಾನಮಾನ ಬಂತು ಅನ್ನೋದನ್ನ ಲುಚ್ಚ ಲಫಂಗ ಇತಿಹಾಸನ ತಿಳ್ಕೊಂಡು ಮಾತಾಡೋಕೆ ಹೇಳ್ರಿ.
ಇತಿಹಾಸಕಾರನೆಲ್ಲ ಇಟ್ಕೊಂಡೆ ಮಾತಾಡೋದು.
ಇತಿಹಾಸನ ಅವನು ಯಾವ ಇತಿಹಾಸ, ಅವನೊಬ್ಬ ಲೋಫರ್ ಆಕ್ಟ್ರ್ ಅವನು. ಅವನು ಯಾವನೋ ಈಗ ನಿಮ್ಮಂತವನು ಯಾವನೋ ಒಬ್ಬ ಡೈರೆಕ್ಟರ್ ಸ್ಕ್ರಿಪ್ಟ್ ಮಾಡಿದ್ರೆ ಅದನ್ನ ಹೇಳ್ಕೊಡೋ ನನ್ನ ಮಗ ಅವನು. ಅವ್ನಿಗೇನು ಇತಿಹಾಸ ಗೊತ್ತು? ಇತಿಹಾಸಕಾರರು ಇದ್ದಾರೆ, ಬನ್ನಿ ನಮ್ಮ ಹತ್ರ. ನಾನೇ I am a economic professor, ನನಗೆ ಗೊತ್ತಿದೆ ಹಿಸ್ಟ್ರಿ ಏನು ಅಂತ. ಹಿಸ್ಟ್ರಿ ನಾನು ಎಕನಾಮಿಕ್ಸ್ ಪ್ರೊಫೆಸರ್ ಆದ್ರೂ ಹಿಸ್ಟ್ರಿ ಬ್ಯಾಕ್ಗ್ರೌಂಡ್ ಗೊತ್ತಿತ್ತು, ನಾನು ಹಿಸ್ಟ್ರಿ ಓದ್ಕೊ ಬಂದಿರೋನು. ಬರಕ್ಕೆ ಹೇಳಿ ಅವನ್ನ, ಲುಚ್ಚ ಲಫಂಗ ಲೋಫರ್ನ. ಕನ್ನಡ ತಮಿಳಿಂದ ಬಿಡ್ತು ಅಂತನಲ್ಲ, ಕನ್ನಡಕ್ಕೆ ಮೂರು ಸಾವಿರ ಇತಿಹಾಸ ಇದೆ. ಹಲ್ಮಿಡಿ ಶಾಸನ ಗೊತ್ತಾ? ಹಲ್ಮಿಡಿ ಶಾಸನ ಓದ್ಕೊಂಬರಕ್ಕೆ ಹೇಳಿ ಅವನಿಗೆ. ಹಲ್ಮಿಡಿ ಶಾಸನ ಯಾವಾಗ ಸಿಕ್ತು ಅಂತ. ಮೂರುವರೆ ಸಾವಿರ ವರ್ಷಗಳ ಹಿಂದೆ ಹಲ್ಮಿಡಿ ಶಾಸನ ಸಿಕ್ಕಿರೋದು. ಹಲ್ಮಿಡಿ ಶಾಸನ ಕನ್ನಡದಲ್ಲಿದೆ. ಆ ರಾಜ ಯಾರು ಅಂತ ಕೇಳಿ ಅವನ್ನ ಹೇಳ್ತಾರೆ. ಹಾಗಾಗಿ ಅವನೊಬ್ಬ ಲುಚ್ಚ ಲೋಫರ್ ಲಫಂಗ. ಅವನ ಬಗ್ಗೆ ಕಾಮೆಂಟ್ ಮಾಡಬಾರ್ದು. ಕಾಮೆಂಟ್ ಮಾಡಿದ್ರೆ ಅವ್ನು ದೊಡ್ಡ ಹೀರೋ ಆಗ್ತಾನೆ. ಅವನು ಈಗೇನು ಪೊಲಿಟಿಕಲ್ ಗೇಮ್ ಮಾಡ್ತಾ ಇದ್ದಾನೆ ಅಷ್ಟೇ. ಯಾವುದೋ ಒಂದು ಪಾರ್ಟಿ ಕಟ್ತಾ ಮೂರು ಒಂದು ಕಾರ್ಪೊರೇಷನ್ ಗೆಲ್ಸೋ ಯೋಗ್ಯತೆ ಇಲ್ಲ, ಏನೋ ಇನ್ನು ಪೊಲಿಟಿಕಲ್ ಗ್ಯಾಂಬ್ಲರ್ ಮಾಟ ಆಡ್ಲಿಕ್ಕೆ ಮಾಡ್ತಿದ್ದಾನೆ ಅಷ್ಟೇ. ಅವ್ನು ಲೋಫರ್. ಅವನು
ನಿಮ್ ಕಣ್ಣು ಮುಂದೆ ಬಂದ್ರೆ ಏನ್ ಪ್ರಶ್ನೆ ಮಾಡ್ತೀರಾ?
ಅವನು ಪ್ರಶ್ನೆ ಮಾಡೋದಿಲ್ಲ, ಚಡ್ಡಿ ಪ್ಯಾಂಟ್ ಎರಡನ್ನೂ ಬಿಚ್ಚಾಕ್ತೀವಿ ನಮ್ಮ ಕನ್ನಡದ ಬಗ್ಗೆ ಮಾತಾಡಿದ್ರೆ ಅಷ್ಟೇ.
Kamal Haasan ಒಬ್ಬ ಒಳ್ಳೆ ಕಲಾವಿದ, ಅವ್ರ ಬಗ್ಗೆ ಎರಡು ಮಾತಿಲ್ಲ. ಬಟ್ ಅವ್ನು ಪುಡಾರಿ ರಾಜಕೀಯ ಥರ ಮಾತಾಡ್ಬಾರ್ದು. ಅವನು ಅವನು ಏನೋ ತಗಡು ಥರ ಮಾತಾಡಿ, ಈ ದರ್ಶನ ಹೇಳ್ತಾರಲ್ಲ, ತಗಡುಗಳು ಬಂದು ನಮ್ಮ ಹತ್ರನೇ ಗುಮ್ಮಿಸ್ಕೊ ಗುಮ್ಮಿಸ್ಕೊ ಹೋಗ್ತಾರೆ. ಹಂಗೆ ಅವ್ನು ಗುಮ್ಮಿಸ್ಕೊಳಕ್ಕೆ ಇಷ್ಟ ಆಗ್ಬಿಟ್ಟಿದೆ, ಗುಮ್ಮಿಸ್ಕೊಳ್ಳಿ ಬಿಡಿ. ಉಗಿತಲ್ವ ಬೆಳಿಗ್ಗೆಯಿಂದ ನಿನ್ನೆಯಿಂದ, ಉಗಿಸ್ಕೊಳ್ಳಿ ಬಿಡಿ. ಅವನು ಕಲಾವಿದ ಆದರೆ ಭಾಳ ಜನ ಗೌರವ ಕೊಡ್ತಾರೆ. ಅವ್ನು ಪುಡಾರಿ ರಾಜಕೀಯ ಥರ ಮಾಡಿದ್ರೆ ಗುಮ್ತಾರೆ ಹಾಕೊಂಡು ಅಷ್ಟೇ.
ನಿಮ್ ನಿಮ್ ಮುಂದೆ Kamal Haasan ಬಂದ್ರೆ ಏನ್ ಪ್ರಶ್ನೆ ಮಾಡ್ತೀರಾ?
ನೀನು ಯಾನಯ್ಯ ನಮ್ಮ ಭಾಷೆ ಬಗ್ಗೆ ಪ್ರಶ್ನೆ ಮಾಡೋಕೆ ಅಂತ ಕೇಳ್ತೀವಿ.
Kamal Haasan ಒಳ್ಳೆ ಕಲಾವಿದರು, ಕಲೆಯಲ್ಲಿ ಕಲಾವಿದರಾಗಿದ್ದರಿಂದ ಅವ್ರಿಗೊಂದು ಗೌರವ ಇದೆ. ಬಟ್ ಅವರು ರಾಜಕೀಯವಾಗಿ ಈ ಥರ ಸ್ಟೇಟ್ಮೆಂಟ್ ಕೊಟ್ಟಿರೋದು ತಪ್ಪು. ಇದಕ್ಕೆ ನಮ್ಮ ಕನ್ನಡಿಗರ ವಿರೋಧ ಇರುತ್ತೆ. ಕನ್ನಡಿಗ ಕನ್ನಡ ಬಗ್ಗೆ ಯಾರೇ ಮಾತಾಡಿದ್ರು, ಕನ್ನಡದ ಬಗ್ಗೆ ವಿರುದ್ಧವಾಗಿ ಯಾರೇ ಮಾತಾಡಿದ್ರು ನಾವು ವಿರುದ್ಧವಾಗಿ ಧ್ವನಿ ಎತ್ತೇ ಎತ್ತೇ ಎತ್ತೀವಿ. ನಾವು ಕನ್ನಡಿಗರು, ನಮಗೆ ಬ್ಲಡ್ಡಲ್ಲೇ ಕನ್ನಡಿಗ ರಕ್ತ ಹರಿತಿರೋದ್ರಿಂದ ನಾವು ಬೇರೆ ಭಾಷೆಯವರು ಬೇರೆಯವರು ನಮ್ಮ ಭಾಷೆ ಬಗ್ಗೆ ಅಗೌರವ ತೋರಿದ್ರೆ ಅದಕ್ಕೆ ನಾವು ವಿರೋಧ ಮಾಡ್ತೀವಿ.
ಈಗ ನಿಮ್ಮ ಎದುರುಗಡೆ Kamal Haasan ಇದ್ದಾರೆ ಅಂದ್ರೆ ಏನ್ ಪ್ರಶ್ನೆ?
ಧಿಕ್ಕಾರ ಅಂತ ಕೂಗ್ತೀವಿ. ನೀವು ಕನ್ನಡದ ಬಗ್ಗೆ ಅವಮಾನ ಮಾಡಿದರೆ ನಿಮಗೆ ಧಿಕ್ಕಾರ, ನಮ್ಮ ಜಾಗ ಜಾಗದಲ್ಲಿ ಇರೋಕೆ ನಿಮಗೆ ಅನರ್ಹರು, ದಯವಿಟ್ಟು ನಿಮ್ಮ ಜಾಗಕ್ಕೆ ಹೋಗಿ ಅಂತ ಅಪೋಸ್ ಮಾಡ್ತೀವಿ.
ನೆಕ್ಸ್ಟ್ ಒಂದು ಸಿನಿಮಾ ಬರ್ತಾ ThugLife
ಯಾವುದು ಸಿನಿಮಾ ನಾವು ಬ್ಯಾನ್ ಬ್ಯಾನ್ ನೋಡೋದೇ ಇಲ್ಲ. ನಾವೆಲ್ರಿಗೂ ಸ- ನಮ್ಮ ಕನ್ನಡಿಗರಿಗೆಲ್ಲರೂ ಎಲ್ ಹೇಳ್ತೀವಿ, ಬ್ಯಾನ್ ಮಾಡಿ ಅಂತ.
ತಕ್ಸು ಇಲ್ಲ, ಲೈಫು ಇಲ್ಲ, ಮುಗಿದ ಅಧ್ಯಾಯ.
ಲೈಫು ಇಲ್ಲ.
ಇನ್ನೊಂದ್ಸರಿ ಹೇಳಿ.
ತಕ್ಸು ಇಲ್ಲ, ಲೈಫು ಇಲ್ಲ,
ಬ್ಯಾನ್.
ಬ್ಯಾನ್.
ಓಕೆ ಸರ್.
ಕನ್ನಡಿಗರಿಗೋಸ್ಕರ ಪ್ರಾಣ ಕೊಡ್ತೀವಿ ಸರ್. ಕನ್ನಡ ಕಾಪಾಡೋರಿಗೆ, ಕನ್ನಡ ಕನ್ನಡಿಗ ಮಕ್ಕಳಿಗೆ ನಾವು ಪ್ರಾಣ ಕೊಡ್ತೀವಿ.
ಅವರು ಇವಾಗ್ಲೂ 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 ಒಂದು ಆಪ್ಷನ್ ಇದೆ, ಕನ್ನಡಿಗರನ್ನ ಕ್ಷಮೆ ಕೇಳಿ ಆಯ್ತು, ಇದು ತ ಯಾರು ಜ್ಞಾನಿಗಳಿಗೆ ಬಿಡೋಣ ವಿಚಾರನ, ನಾನು ಈ ಮಾತಾಡಿದ ಬಗ್ಗೆ ತಪ್ಪಿದೆ, ತಪ್ಪಾಯ್ತು ಅಂತ ಕ್ಷಮೆ ಕೇಳಿ ಎಲ್ಲರೂ ರಿಕ್ವೆಸ್ಟ್ ಮಾಡ್ಕೊಂಡು ಏನೋ ಒಂದು ಬಂದು ಸಿನಿಮಾ ನೋಡೋರು ಇಲ್ಲಿ ಬೇಜಾನ್ ಜನ ಇದಾರೆ.
ಕನ್ನಡ ವಿರೋಧಿಗಳಿಗೆ ಧಿಕ್ಕಾರ.
ನಾವು ಕಲೆಗೆ ಅಗ- ಅಗೌರವ ತರಬಾರ್ದು, ಕಲೆಗೆ ಗೌರವ ಕೊಡೋಣ ಅವ್ರ ಕಲೆಗೆ. ಬಟ್ ಅವ್ರು ಕ್ಷಮೆ ಕೇಳಲೇಬೇಕು. ಕ್ಷಮೆ ಕೇಳಿ ಎಲ್ಲರ ಹತ್ರನೂ ಬಂದು ಮಾತಾಡಿ ಅವ್ರು ಏನಿದೆ ಫೋಕಸ್ ಮಾಡ್ಕೊಂಡು ಹೋಗ್ಲಿ.
ಅವ್ನು ಕೊಡಬಾರ್ದಾಗಿತ್ತು ಅವನು. ನಮ್ಮ ಕನ್ನಡ ನಾಡಲ್ಲಿ ಕೆಲವು ಫಿಲಮ್ ಹಿಟ್ಟಾಗಿದೆ ಅವನು, ಆದರೂ ಡಬ್ ಮಾಡ್ಕೊಂಡಿದ್ದಾನೆ ನಮ್ಮ ಕನ್ನಡ ಮಾಡಿಕೊಂಡು. ಅದರಲ್ಲಿ ಆ ರೀತಿ ಮಾತಾಡಬಾರ್ದಾಗಿತ್ತು. ಅದರಲ್ಲಿ ನಮ್ಮ ShivrajKumar ಅವ್ರಿಗೆ ಎಗೇನೆಸ್ಟ್ ಮಾತಾಡೇ ಇಲ್ಲ, ಮಾತಾಡಲೇ ಇಲ್ಲ, ಕ್ಲಾಪ್ಸ್ ಹೊಡಿತಾವ್ರು. ಇದರಲ್ಲಿ ನ್ಯೂಸೆನ್ಸ್ ಅಲ್ವಾ ಹೇಳಿ?
ಅದೇ ಅದೇ ಕೆಲವ್ರು ಹೇಳ್ತಾ ಇದ್ರೆ ಆ ಚಪ್ಪಾಳೆ ವಿಷಲ್ ಅಲ್ಲಿ ಎಷ್ಟು ನೀಟಾಗಿ ಕೇಳಿಸ್ಕೊಂಡಿಲ್ವೇನೋ ಅವರು, ಇಲ್ಲಾಂದ್ರೆ ಅಲ್ಲೇ ಉತ್ತರ ಕೊಡ್ತಾ ಇದ್ರು.
ಇಲ್ಲ ಇಲ್ಲ, ಅದು ನೋಡಿ ಅದು ಅಬ್ಸರ್ವೇಷನಲ್ಲೇ ಗೊತ್ತಾಗುತ್ತೆ, ಅಬ್ಸರ್ವೇಷನಲ್ಲೇ ಗೊತ್ತಾಗುತ್ತೆ.
ಈಗ ThugLife ಅಂತ ಸಿನಿಮಾ ಮಾಡ್ತಾ ಇದಾರೆ ಅವರು, ಕನ್ನಡದಲ್ಲಿ ಡಬ್ ಮಾಡ್ತಾ ಇಲ್ಲ, ಹಂಗೆ ತಮಿಳಲ್ಲೇ ಬಿಡ್ತಾ ಇದಾರೆ.
ಹ್ಞೂ ಹ್ಞೂ ಹಾಂ ಹೌದು, ಅದನ್ನು ನಾವು ನಮ್ಮಲ್ಲಿ ಬ್ಯಾನ್ ಮಾಡ್ತೀವಿ. ನಮ್ಮಲ್ಲಿ ಆಕ್ರೋಶ ಇದೆ. ಫಿಲಮ್ ಚೇಂಬರಲ್ಲೆಲ್ಲ ಈಗ ಡೀಟೇಲ್ಸ್ ಬರ್ತಾ ಇದೆ, ಮುತ್ತಿಗೆ ಹಾಕ್ತಾ ಇದ್ದೀವಿ. ಇವೆಲ್ಲ ಕನ್ನಡ ರಕ್ಷಣೆಗೆಲ್ಲ ಎಲ್ಲ ಇದ್ಬಿಟ್ಟಿದ್ದಾರೆ. ಅದರಿಂದ ಅದೆಲ್ಲ ಅಪೋಸ್ ಮಾಡ್ತೀವಿ.
ನೋಡ್ತೀರಾ ThugLife ಸಿನಿಮಾ?
ಇಲ್ಲ ಇಲ್ಲ, ನಮ್ಗೆ ಯಾಕೆ ಬೇಕದು? ನಮ್ಮಲ್ಲಿ ಇದು ಇದು ಈ ಥರ ಮಾಡ್ಕೊಂಡು ಹೋದ್ಮೇಲೆ
ಈಗ ಈಗ ನಿಮ್ ಎದುರುಗಡೆ Kamal Haasan ಬಂದ್ರು ಅಂತಂದ್ರೆ ಏನ್ ಪ್ರಶ್ನೆ ಮಾಡ್ತೀರಾ?
ನಾವು ಹೇಳಿಲ್ಲ ಇಂಥದ್ದು ಯಾಕಪ್ಪ ಅನ್ಯಾಯ ಮಾಡಿದೆ, ಕನ್ನಡಕ್ಕೆ ದ್ರೋಹ ಮಾಡಿದೆ ಅಂತ ಕ್ವಶನ್ ಮಾಡ್ತೀವಿ.
ತಪ್ಪು ಸರ್ ಮಾತಾಡಿದ್ದು, ಮಾತಾಡಬಾರ್ದಿತ್ತು. ಅವ್ರು ಯಾವ ಜೋಶಲ್ಲಿ ಮಾತಾಡಿದ್ರು ಅದು ಏನು ಕತೆನೋ, ಮಾತಾಡಬಾರ್ದು ಸರ್. ಕನ್ನಡ ಬಗ್ಗೆ ಅವರು ಮಾತಾಡಿದ್ದು ತಪ್ಪು.
ಈಗ ThugLife ಅವ್ರ ಸಿನಿಮಾ ಬರ್ತಾ ಇದೆ, ಆ ಸಿನಿಮಾನು ಈಗ ಅವ್ರು ಕನ್ನಡದಲ್ಲಿ ಡಬ್ ಮಾಡ್ತಾ ಇಲ್ಲ, ತಮಿಳಲ್ಲೇ ಬಿಡ್ತಾ ಇದಾರೆ.
ಹ್ಞೂ ಅದ್ರ ಬಗ್ಗೆ ಅಷ್ಟೊಂದು ನನಗೆ ಪಿಕ್ಚರ್ಗಳು ತಮಿಳ್ ಬಗ್ಗೆ ಇಂಟ್ರೆಸ್ಟ್ ಇರಲ್ಲ.
ಓಕೆ, Kamal Haasan ನಿಮ್ ಎದುರುಗಡೆ ಬಂದ್ರೆ ಏನ್ ಹೇಳ್ತೀರಿ?
ಹಾಂ, ಬಂದರೆ ಬಂದರೆ ಎದುರು ಕೇಳ್ತೀವಿ, ಏನು ಸರ್ ನೀವು ಈ ಥರ ಮಾತಾಡಿದ್ರಲ್ಲ, ಅದು ನಮ್ಮ ShivrajKumar ಜೊತೆಯಲ್ಲಿ ಇಟ್ಕೊಂಡು ನೀವು ಆ ಥರ ಮಾತಾಡಿದ್ದೀರಲ್ಲ, ತಪ್ಪು ಅಂತ ಹೇಳ್ಬಿಡ್ಬೇಕು ಅಂತಂದರೆ ಕೇಳ್ತೀವಿ, ಏನು ತಪ್ಪೇನಿದೆ ಅದರೊಳಗೆ ಅಲ್ಲೂರ.
ಏನ್ ಹೇಳ್ತೀರಿ? ಅದೇ ನಮ್ಮ ಕನ್ನಡದ ಬಗ್ಗೆ ಮಾತಾಡಿದ್ದಾರೆ.
ಅದು ಪಕ್ಕದಲ್ಲಿ ShivrajKumar ಕುಂಡ್ರಿಸ್ಕೊಂಡು ಅವಯ್ಯ ಮಾತಾಡಬೇಕು ಅಂದರೆ ಭಾರಿ ತಪ್ಪು ಸರ್. ಯೋಚನೆ ಮಾಡಬೇಕಿತ್ತು ಅವರು.